ಸ್ನೇಹಿತ್ ಬಗ್ಗೆ ಸರಿಯಾಗಿ ತಿಳ್ಕೊಂಡ ಮೇಲೆ ನಮ್ರತ ಹಾಡಿರೋ ಹಾಡಿದು ನಂಗೆ ಈಗಾಗಲೇ ಮದುವೆ ಆಗಿರೋ ವಿಷಯ ತಿಳಿದ ಮೇಲೆ ಫೀಲಿಂಗ್ ನಲ್ಲಿ ಹಾಡಿರೋ ಹಾಡಿದು ಸ್ನೇಹಿತ್ ಜಾಗಕ್ಕೆ ಮತ್ತೊಬ್ಬ ಹುಡುಗ ಎಂಟ್ರಿ ಕೊಟ್ಟ ಮೇಲೆ ಬಂದಿರೋ ಹಾಡು ಇಲ್ಲಿದ್ದವರೆಲ್ಲ ಬೀದಿಗಳೇ ಅಂತ ಗೊತ್ತಾದ ಮೇಲೆ ಬಂದಿರೋ ಹಾಡಿರು. ಮನೆಗೆ ಬಂದ ತಕ್ಷಣ ಹಾಡಿರೋ ಹಾಡಿದ್ರು ಬಂದ್ಮೇಲೆ ಅವ್ರ ಸರ್ ಫ್ರೆಂಡ್ಸ್ ಸಿಗ್ತಾಳೆನೋ ಅಲ್ಲಿ ಒಳಗಡೆ ಬರೀ ಬೀದಿಯರಿದ್ದಾರೆ ಅನ್ಕೊಂಡು ಕುತ್ಕೊಂಡಿದ್ದ ಇಲ್ಲಿ ಬಂದ್ಮೇಲೆ ಪಾಪ ಅದು ಕೈ ಕೊಟ್ಬಿಡ್ತೇವೆ ಬಿಗ್ ಬಾಸ್ನವ್ರ ವಿನಯನ ಕಾಟ ತಪ್ಪಿದ್ದಕ್ಕೆ ಹಾಡಿರೋ ಹಾಡಿದ ಖುಷಿಯಾಗಿ ಬಿಗ್ ಬಾಸ್ಗೆ ಬಂದಾಗ ಸ್ಟಾರ್ಟಿಂಗಲ್ಲಿ ಹಾಡಿರೋ ಹಾಡಿದ್ರು ಅಲ್ಲ ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆಗಿದ್ದಕ್ಕೆ ಸಂಗೀತ ಹಾಡಿರೋ ಹಾಡು ಅಷ್ಟೊಂದು ಖುಷಿ ಇಲ್ಲ ನೋಡಿ ಪಾಪ ಹೊರಗಡೆ ಬಂದ ಮೇಲೆ ಸಂಗೀತ ಕಾರ್ತಿಕ್ ಗಿಂತ ಜಾಸ್ತಿ ಫೇಮಸ್ ಆಗಿದ್ದಕ್ಕೆ ಹಾಡ್ತಿರೋ ಹಾಡು இதேசர் கொட்ர பையன் கொடுத்தீர அந்த நோட அதி மாலிக ವಿಡಿಯೋ ನೋಡೋದಕ್ಕೆ ತುಂಬಾ ಥ್ಯಾಂಕ್ಸ್ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಇಂಥದ್ದೇ ವಿಡಿಯೋ ಜೊತೆ ಬರ್ತೀನಿ ನಮಸ್ಕಾರ